ಕವಳಿಕಾಯಿ ಈ ಕಂಟಿ ಬಂತಪ್ಪ ಅಂತಂದ್ರೆ ತಿಳ್ಕೊಂಬಿಡ್ಬೇಕು ನೀವು. ಗುಡಿಗೆ ಮತ್ತು ಈ ಟವರ್ಗೆ ಬರ್ಬೇಕಂತಂದಿದ್ರೆ ಬಸ್ಗಳು ಕೂಡ ಅದಾವ. ಬೆಳಗ್ಗೆ ಆಜು ಬಾಜು ಏನಾದ್ರು ಬೆಂಕಿ ಹತ್ತಿದ್ರೆ ಏನಾದ್ರು ಆದ್ರೆ ಈ ಎರಡನೇ ಕರ್ವಿನ ಇಲ್ಲಿ ಗ್ಯಾಪ್ ಐತಿ ನೋಡ್ಬೋದು, ಇಲ್ಲಿ ಗ್ಯಾಪ್. ಹಂಗಾಗಿ ಸಣ್ಣ ಹುಡುಗರ್ನ ಯಾರು ಕರ್ಕೊಂಬರಕ್ ಹೋಗ್ಬೇಡ್ರಿ, ಇಲ್ಲಿ ಬರಂಗಿದ್ರೆ ದೊಡ್ಡವ್ರು ಬರಕ್ ಹೋಗ್ಬೇಡ್ರಿ ಅಂತ ಹೇಳ್ತೀನಿ. ಇಲ್ಲೇ ವಿಡಿಯೋದೊಳಗೆ ನೋಡ್ಕೊಂಡು ಕೇಸ್ ಖುಷಿ ಪಡ್ರಿ. ಒಬ್ರ ಬಂದಿದ್ರಿ ಅಂತಂದ್ರ ಉಳ್ಸಾಕ್ ಯಾರು ಬರಂಗಿಲ್ಲ ನಿಮ್ಗೆ. ಇಲ್ಲಿ ಬರೋ ಮಟ್ಟ ಕಾಯ್ಕೊಂಡ್ ಬಂದಿರ್ಬೇಕಾಗಿತ್ತು. ಒಂದ್ ದಿನ ಆಗ್ಬೋದು, ಎರಡು ದಿನ. ಈ ಟವರ್ ನೀವು ಎಲ್ಲಿ ನೋಡಿದ್ರು ಜಂಗ್ ಹಿಡಿದ ಕಾಣ್ತೈತಿ ನಿಮ್ಗೆ. ಇದ್ರ ಧಾರವಾಡದೊಳಗೆ ಯಾರೋ ಬ್ಲಾಗರ್ಗಳಿದ್ರಪ್ಪ ಅಂತಂದ್ರೂ ಕೂಡ Kalkeri ಗೆ ಬಂದ್ಬಿಟ್ಟ Kalkeri ಒಳಗಿರುವಂಥ ಒಂದು ಟವರ್ ಆಗಿರ್ಬೋದು, ಆಮೇಲೆ Kalkeri ಒಳಗೆ ಇನ್ನೊಂದು ಹೊಸ ಗುಡಿಯನ್ನು ಕಟ್ಟ್ಯಾರ ನಂದೀಶ್ವರ ಅಂತಂದು. ಆ ಒಂದು ಗುಡಿಯನ್ನು ತೋರ್ಸೋದಂತೂ ಕಾಮನ್ ಆಗಿರುತ್ತೆ. ಹಂಗಾಗಿ ಇವತ್ತು ನಾನು ಆ ಒಂದು ಗುಡಿಯನ್ನು ತೋರ್ಸಕ್ಕಂತ ಕರ್ಕೊಂಡು ಹೊಂಟೆ ನಿಮ್ಗೆ. ನೋಡೋಣ ಬರ್ರಿ ಹೆಂಗೈತೆ ಅಂತಂದ. Kalkeri ಯಿಂದ ಹುಂಚಿಕೊಂಬಳಿ ಹೋಗೋ ರೋಡ್ ಒಳಗ ಈ ಒಂದು ನಂದೀಶ್ವರ ದೇವಾಲಯ ನಿಮಗೆ ಕಾಣ್ತೈತಿ. ನಂದೀಶ್ವರ ದೇವಾಲಯವನ್ನು ನೋಡೋದಕ್ಕೂ ಮೊದ್ಲ ನಡಕನ ಒಂದು ಟವರ್ ಹತ್ತದ. ಆ ಟವರಿಗೆ ಹೋಗ್ಬೇಕಂತಂದ್ರ ಅದರ ನಡಕ ಇಲ್ಲಿ ನೋಡತ್ತಾರಲ್ಲ, ಈ ಒಂದು ದೇವಾಲಯ ಕಾಣ್ತೈತಿ ನಿಮ್ಗೆ. ಇದು ಕಣವಿ ಬಸವೇಶ್ವರ ದೇವಾಲಯ ಅಂತಂದೈತಿ. ಇದ ನಂದೀಶ್ವರ ಗುಡಿ ನೋಡಕಂತ ಬಂದ್ರ ಅಂತಂದ್ರ ಹಿಂದ್ಗಡೆ ಪಾರ್ಕಿಂಗ್ ಐತಿ. ಪಾರ್ಕಿಂಗ್ ಒಳಗ ಅಲ್ಲಿ ಬೈಕ್ಸ್ ಎಲ್ಲ ಕಾರ್ ಅದು ಇಟ್ಕೊಂಡ್ಬಿಟ್ಟು ಬರ್ಬೇಕಾಕೈತಿ. ಈ ಕಡೆಯಿಂದ ಮೇಲೆ ಹೋಗ್ಬೇಕಾ, ಬೆಟ್ಟ ಇದ್ದಂಗೆ ಐತದ, ಬೆಟ್ಟದ ಮೇಲೆ ಹತ್ಕೊಂಡು ಹೋಗ್ಬೇಕಾ. ಮೇಲ್ಗಡೆ ಅಂತೂ ರೆಕಾರ್ಡಿಂಗ್ ಮಾಡಕ್ ಬಿಡಂಗಿಲ್ಲ ಅನ್ನತ್ತಾರು. ನೋಡೋಣಂತ. ಹೋದ್ ಸಲ ನಾನು ಶಿವರಾತ್ರಿ ಸಮಯದಾಗ ಬಂದಿದ್ದೆ, ಆ ಸಮಯದಾಗಂತೂ ಏನೂ ರೆಕಾರ್ಡಿಂಗ್ ಮಾಡಕ್ ಬಿಡ್ಲಿಲ್ಲ ಅವ್ರ. ಇವಾಗ ಬಿಡ್ತಾರಿಲ್ಲ ಗೊತ್ತಿಲ್ಲ, ನೋಡ್ಬೋದ. ಇವು ಸ್ಟೆಪ್ಸ್ ಐತಲ್ಲ, ಆ ಸ್ಟೆಪ್ಸ್ ಕಡೆಯಿಂದ ಬರ್ಬೇಕಪ್ಪ ಅನ್ನಂಗಿದ್ರೆ ನೀವು ಆ ಕಡೆ ಒಂದು ಕಾಲ್ದಾರಿ ಐತಿ, ಆ ಕಾಲ್ದಾರಿಯಿಂದ ಬರ್ಬೋದು. ಸ್ಟೆಪ್ಸ್ ಇಲ್ಲ ಅಂತಂದ್ರೆ ಆ ಕಡೆನೂ ಒಂದು ರೋಡ್ ಐತಿ, ಮೇನ್ ರೋಡ್. ಆ ರೋಡಿಂದನೂ ಮ್ಯಾಗ ಹತ್ತಿ ಬರ್ಬೋದು ನೀವು.
ಟೆಂಪಲ್ ನೋಡ್ಕೊಂಡ್ ಬಂದ್ವಿ. ಅದೇ ರೀತಿಯಾಗಿ ವ್ಲಾಗರ್ಸ್ಗಳ, ಧಾರವಾಡ ವ್ಲಾಗರ್ಸ್ಗಳ ಒಂದು ಪ್ರೀತಿಯ ಸ್ಥಳವಾಗಿರುವಂಥ ಒಂದು ವ್ಯೂ ಪಾಯಿಂಟ್ ನೋಡಕ್ಕಂತಂದು ಹೊಂಟೇವಿ. Kalkeri ಒಳಗಿರುವಂಥ ವ್ಯೂ ಪಾಯಿಂಟ್. ಈ ಕಡೆಯಿಂದ ಬರ್ಬೇಕಾರೆ ಈ ನಂದೀಶ್ವರ ಟೆಂಪಲಿಗೆ ಬರ್ಬೇಕಾದ್ರೆ ನಡಕ್ ಹತ್ತದ, ಅಲ್ಲಿಂದ ಮೇಲೆ ಹೋಗ್ಬೇಕಾಕೈತಿ. ಅಲ್ಲಿ ಹೋಗಿ ತೋರ್ಸ ನಿಮ್ಗೆ ಎಲ್ಲಿಂದ ಹೋಗ್ಬೇಕಂತಂತಂದು. ನಂದೀಶ್ವರ ಗುಡಿಗೆ ಹೋಗೋ ರೋಡ್ ಒಳಗೆ ಮೊದಲಿಗೆ ನಿಮ್ಗೆ ಒಂದು ಬಸವಣ್ಣನ ಗುಡಿ ಸಿಗ್ತೈತಿ. ಆ ಒಂದು ಕಣವಿ ಬಸವೇಶ್ವರ ಅಂತಂದು ಗುಡಿ ಇದಲ್ಲ, ಆ ಗುಡಿ ಪಕ್ಕದೊಳಗನ ಒಂದು ಸಣ್ಣದ ಕಾಲು ದ್ವಾರ ಐತಿ. ಆ ಒಂದು ಕಾಲು ದಾರಿಯನ್ನು ಹಿಡ್ಕೊಂಡು ನೀವು ಮೇಲ್ಗಡೆ ಹೋದ್ರಿಪ್ಪ ಅಂತಂದ್ರ ವಾಚ್ ಟವರ್ ಸಿಗ್ತೈತಿ ನಿಮ್ಗೆ. ಆ ವಾಚ್ ಟವರ್ನ ನೋಡಕ್ ಹೊಂಟೇವಿ. ಸುಮಾರು ಜನ ಯೂಟ್ಯೂಬರ್ಸ್ ಬಂದೋಗ್ಯಾರ, ಹಂಗಾಗಿ ನಾನು ಹೋಗಿ ಬೆಟ್ಟಾಗಿ ನೋಡ್ಕೊಂಡು ಹೋಗ್ಬಿಟ್ರೆ ಆಯ್ತು ಅಂತಂದ್ಬಿಟ್ಟು ಬಂದಿದ್ದು ನಾನು. ನಿಜ ಹೇಳ್ಬೇಕಂದ್ರೆ ಇಲ್ಲಿ ಬರುವಂತ ಒಂದು ಪ್ಲಾನ್ ಏನು ಇರ್ಲಿಲ್ಲ ನಂದು ಇವತ್ತು. ನಿಮ್ಗೆ ಟಿಬೆಟಿಯನ್ಸ್ ಬಗ್ಗೆ ತಿಳಿಸ್ಬೇಕು, ಆಮೇಲೆ ಟಿಬೆಟಿಯನ್ಸ್ ಯಾವ ರೀತಿಯಾಗಿ ನಮ್ಮ ಒಂದು ಭಾರತಕ್ಕೆ ಬಂದ್ರು ಅನ್ನೋದ್ರ ಬಗ್ಗೆ ಹೇಳಬೇಕು ಅನ್ನುವಂಥ ಒಂದು ಇಂಟ್ರೆಸ್ಟ್ ಇತ್ತು ನನಗೆ. ಹಂಗಾಗಿ ಅಲ್ಲಿ ಹೊಂಟಿದ್ದೆ. ಈಗ ನಾ ಹೊಂಟಿರೋ ಟ್ರೆಕ್ಕಿಂಗ್ ರೋಡನ್ನು ನೋಡಿದ್ರೆ ನೀವು, ನಾ ದಾಂಡೇಲಿ ಒಳಗೆ ಅಡ್ಡಾಡಿದ್ನಲ್ಲ ಆ ಥರ ಅನ್ಸಾಕತ್ತಿಲ್ಲಿ. ಅದ್ರ ಜೊತೆ ಜೊತೆಗೆ ಕವಳ ಕೇವ್ ಹೋಗ್ಬೇಕಾರ ನೋಡಿದ್ರಲ್ಲ ಹೆಂಗಿತ್ತು ಲೊಕೇಶನ್ ಅಂತಂದ, ಸೇಮ್ ಅದೇ ರೀತಿನ ಕಾಣ್ತೈತಿ. ಇದು ಕಾಡು ಅಂದ್ರೆ ಎಲ್ಲ ಒಂದೇ ಥರನೇ ಇರ್ತೈತಿ, ಏನು ಡಿಫ್ರೆನ್ಸ್ ಏನು ಇರಂಗಿಲ್ಲ ಭಾಳ. Kalkeri ಗೆ ಬಂದ್ರಪ್ಪ ಅಂತಂದ್ರೆ ಇಲ್ಲಿ Kalkeri tower ನೋಡ್ಬೇಕಾರ ಇದು ಇಲ್ಲಿ ಗಿಡ ಕಾಣತ್ತಲ್ಲಿದೆ. ಈ ಗಿಡ ಯಾವ್ದ್ರದ್ದು ಅಂತಂದ್ರೆ ಇದು ಕವಳಿ ಹಣ್ಣಿನ ಗಿಡ ಇದೆ. ನಾನು ಫಸ್ಟ್ ಟೈಮ್ ಇದು ಕವಳಿ ಹಣ್ಣಿನ ಗಿಡ ನೋಡತ್ತಿದ್ದೀಗ. ನಿಮಗ ಪಿರ್ಗಿ ಹಣ್ಣಿನ ಗಿಡ ತೋರ್ಸೀನಿ, ಅದೇ ರೀತಿ ಈ ಕವಳಿ ಹಣ್ಣಿನ ಗಿಡ ಇದೆ. ಈ ಕವಳಿ ಹಣ್ಣಾಗಿಲ್ಲ, ಕವಳಿಕಾಯಿ ಆಗ್ಯಾವು. ಕವಳಿಕಾಯಿ ಹರ್ಕೊಂಡು ಅಂತ ಒಂದ್ ಸ್ವಲ್ಪ ಒಂಥರ ಹಾಲು ಹಾಲು ಬರ್ತಾವು. ಕಾಮನ್ ಆಗಿ ಹಾಲು ಬರುವಂಥವು ಯಾವ್ದ ಹಣ್ಣಿದ್ರು ಕೂಡ ಅದನ್ನ ತಿನ್ನಕ್ ಹೋಗ್ಬಾರ್ದು. ಬಟ್ ಇದು ಕವಳಿ ಹಣ್ಣು ಗೊತ್ತೈತಿ, ಹಂಗಾಗಿ ಹರ್ಕೊಳತ್ತಿದ್ದ. ಕವಳಿಕಾಯಿ ಪೂರ್ತಿ ಹಾಲು ಹೊಡೆದವು. ಹಿಂಗೆ ಕಾಮನ್ ಆಗಿ ಹಾಲು ಹೊಡಿತಿರ್ತಾವು, ಕಾಯಾಗ ಅಂಟು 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 ಬರ್ತೈತಿ ಇದು. ಇವೆಲ್ಲ ಗಿಡಗಳ್ದಾವಲ್ಲ ಇವು ಕವಳಿ ಗಿಡ, ಇವು ಕವಳಿ ಹಣ್ಣಿನ ಗಿಡ. ನನ್ನ ಫ್ರೆಂಡ್ಸ್ ಅಂತಿದ್ರು ಇಲ್ಲಿ Kalkeri ಒಳಗೆ ಒಬ್ಬ ಅದಾನ ಅಂತಿದ್ರು ಅವರು, ಕವಳಿ ಹಣ್ಣಿನ ಗಿಡಗಳೆಲ್ಲ ಅದಾವ ಅಂತಂದು. ನಾನು ನೋಡಿರ್ಲಿಲ್ಲ ಕವಳಿ ಹಣ್ಣಿನ ಗಿಡ ಹೆಂಗಿರುತ್ತೆ ಅಂತಂದು. ಫಸ್ಟ್ ಟೈಮ್ ನೋಡಿರೋದು ಕವಳಿ ಹಣ್ಣಿನ ಗಿಡ. ಅದಕ್ಕೆ ಒಂದೆರಡು ಕಾಯಿ ನ್ಯಾಚುರಲ್ ಆಗಿ ಗಿಡದೊಳಗನ ಹರ್ಕೊಂಡು ತಿನ್ಕೊಂತ ಹೊಂಟನದ. ನಂಗೂ ಗೊತ್ತಾಕಿರ್ಲಿಲ್ಲ, ಜೋಡಿ ಬಂದವ್ರು ಒಬ್ರು ಅಂದ್ರು ಕವಳಿ ಹಣ್ಣಿ ಅಂತಂದ. ಹಂಗಾಗಿ ನಂಗೂ ಒಂದ್ ಸ್ವಲ್ಪ ಹೊಟ್ಟೆ ಹಸ್ದಂಗೆ ಆಗಿತ್ತ, ಹರ್ಕೊಂಡ್ ತಿಂದ್ರ ಅದ ಅಂತಂದು ಒಂದಷ್ಟು ಹಾರದ್ನಿ.
ಈ ಕವಳಿಕಾಯಿ ಫ್ಲೇವರ್ ಯಾವ ರೀತಿ ಇರುತ್ತೆ ಅಂತ ಒಂದ್ ರೀತಿ ಹುಳಿ ಹುಳಿ ಇರ್ತದ. ಹಣ್ಣು ಆತಪ್ಪ ಅಂದ್ರೆ ಸ್ವೀಟ್ ಇರ್ತೈತಿ. ಯಾವ ರೀತಿಯಾಗಿ ಮಾವಿನ ಹಣ್ಣು ಇರ್ತದ ಆ ರೀತಿಯಾಗಿ ಈ ಹಣ್ಣು ಕೂಡ, ಈ ಕವಳಿಕಾಯಿನೂ ಕೂಡ ಕಾಯ್ದಾಗ ಹುಳಿ ಇರ್ತೈತಿ, ಹಣ್ಣಾಗಿನ ಸ್ವೀಟ್ ಆಗ್ತೈತಿ. ಇಲ್ಲಿ ನೋಡ್ಬೋದು ದೊಡ್ಡ ಗಿಡನ ಆಗೈತಿ. ಗಿಡ ಅಂದ್ರೆ ಒಂದು ಕಂಟಿಗತೆ ಬೆಳಿತೈತಿ ಇದು. ಎಷ್ಟು ಬಿಟ್ಟಾವ ನೋಡ್ರಿ ಇಲ್ಲಿ ಕವಳಿ ಹಣ್ಣುಗಳು. ಇಲ್ಲಿ ಮೇಲ್ಗಡೆ ನೋಡತ್ತಿರಲ್ಲ, ಇದೆ ನೋಡ್ರಿ Kalkeri tower. ನಾವ್ ಇನ್ನ ಇನ್ನೊಂದು ಅರ್ಧ ಕಿಲೋಮೀಟರ್ ಡಿಫ್ರೆನ್ಸ್ ಇರ್ಬೋದು. ಕವಳಕ್ಕೆ ಒಳಗೆ ಹೋಗ್ಬೇಕಾರ ಯಾವ ರೀತಿ ಒಳಗೆ ನೈಟ್ ಒಳಗೆ ಹತ್ತಿದೀವಿ ನೋಡಿ ನಾವು, ಅದೇ ರೀತಿ ಒಳಗನ ರೋಡ್ ಐತಿದ. ಅಲ್ಲಿ ರೋಡ್ ಏನಾಗ್ತೈತಿ, ಸ್ಟೆಪ್ಸ್ಗಳನ್ನ ಮಾಡ್ಯಾರ. ಪ್ರತಿ ಶಿವರಾತ್ರಿ ಸಮಯದೊಳಗೆ ಮಾತ್ರ ಹತ್ತಕಂತಂದು ಆ ಸ್ಟೆಪ್ಸ್ಗಳನ್ನ ಮಾಡ್ಯಾರ. ಇಲ್ಲೇನು ಸ್ಟೆಪ್ಸ್ ಗಿಪ್ಸ್ ಏನೂ ಇಲ್ಲ ಇಲ್ಲಿ, ಹಂಗ ಸುಮ್ಮನೆ ಮ್ಯಾಗ ಹತ್ಕೊಂತ ಹೋಗೋದು. ನೋಡ್ಬೋದು ಲೊಕೇಶನ್ ಹೆಂಗೈತಿ ಎಲ್ಲ ಅಂತಂದ. ಇನ್ನ ನಾವು ಅರ್ಧ ಹತ್ತೀವಿ ಅಷ್ಟ. ಟವರ್ ಮ್ಯಾಗ ಹತ್ತಿಬಿಟ್ರೆ ಇನ್ನ ಗಿಚ್ ಕಾಣ್ತದ. ದೊಡ್ಡ ದೊಡ್ಡ ಗಿಡಗಳಿದ್ವು, ಈಗ ಸಣ್ಣ ಸಣ್ಣ ಗಿಡಗಳು ಬಂದವು. ಈ ಕಂಟಿ ಬಂತಪ್ಪ ಅಂತಂದ್ರೆ ತಿಳ್ಕೊಂಬಿಡ್ಬೇಕು ನೀವು ಟವರಿಗೆ ಭಾಳ ಅಂದ್ರೆ ಭಾಳ ಸಮೀಪ ಇದ್ರಿ ಅಂತಂದ. ಇದು ರೆಂಡೊಳಗನ ಟವರ್ ಐತದ. Nandishwara temple ಇಲ್ಲಿಂದ ಕಾಣತ್ ನೋಡ್ರಿ ಇಲ್ಲಿ. ಅಲ್ಲಿಂದ ಈ ಟವರ್ ಕೂಡ ಕಾಣ್ತೈತಿ. ನಾ ಟವರ್ ನೋಡಾಕೆನ ಹೋಗ್ಲಿಲ್ಲ, ನಾ ಆಗಲ್ಲ ಆಗಲ್ಲೇ. ಇಲ್ಲಿಂದ ಟವರು ಕಾಣ್ತೈತಿ, ಈ ಟವರು ಕಾಣ್ತೈತಿ, ಮತ್ತೆ ನಂದೀಶ್ವರ ಗುಡಿನೂ ಕಾಣ್ತೈತಿ. ಆಮೇಲೆ ಈ ನಂದೀಶ್ವರ ಗುಡಿಗೆ ಮತ್ತೆ ಈ ಟವರ್ಗೆ ಬರ್ಬೇಕಂತಂದಿದ್ರ ಬಸ್ಗಳು ಕೂಡ ಅದಾವ. ಬೆಳಿಗ್ಗೆ ಎಂಟು ಗಂಟೆ ಮತ್ತು ಹತ್ತು ಗಂಟೆಗೆ ಬಸ್ ಅದಾವು ಧಾರವಾಡದಿಂದ. ಅದು ಬಿಟ್ರೆ ಮತ್ತೆ ಸಂಜೆ ಮುಂದೆ ಆರು ಗಂಟೆಗೆ ಬಸ್ ಐತಂತ. ಬರ್ಬೋದು, ಬಂದು ನೋಡ್ಕೊಂಡು ಹೋಗ್ಬೋದು ನೀವು. ಇನ್ನ ಟವರ್ ಮೇಲೆ ಹತ್ತಿಲ್ಲ ನಾನು, ಇಲ್ಲಿಂದನೇ ತೋರ್ಸತ್ತೀನಿ, ನೋಡ್ಬೋದು ಹೆಂಗೈತಿ. ಮ್ಯಾಗ ಹತ್ಲಾರ್ದನ ಇಷ್ಟ ಚಂದ ವ್ಯೂ ಕಾಣತ್ತಿಲ್ಲ. ಮ್ಯಾಗ ಹತ್ತಿದ್ರೆ ಇನ್ನೂ ಹೆಂಗೆ ಕಾಣ್ತೈತಿ ನೋಡ್ರಿ ಟವರ್ ಹೆಂಗೈತಿ ಇಲ್ಲಿಂದನ. ನಿನ್ನೆ ರಾತ್ರಿ ಮಸ್ತ್ ಮಳೆ ಆಗೈತಿ ಇಲ್ಲಿ. ಹಂಗಾಗಿ ಏನಾಗೈತೆ ಅಂತಂದ್ರೆ ಇದು ಟಾಪಿಂದ ತೆಳಗ್ ನೀರ್ ಹರಿದೋಗಿರ್ತೈತಲ್ಲ, ಆ ನೀರ್ ಹರಿದು ಹೋದಲ್ಲಿ ಎಲ್ಲ ಹುಳುಗಳು ಕುಂತ್ ಬಿಟ್ಟಾವ. ಆ ಹುಳುಗಳು ಏನ್ ಮಾಡ್ತಾವ, ನೀರ್ ಕುಡಿಯತ್ತಾವ ಅಲ್ಲಿ ಕುಂತ್ ಕೆಸ ನೀರ್ ಅಬ್ಸರ್ವ್ ಮಾಡ್ಕೊಳಕಂತಂದ. ಈ ಟವರ್ ಮ್ಯಾಗ ಹತ್ತೋಣಂತ. ಬ್ಯಾಗ ಇಲ್ಲೇ ಇರ್ಲಿಲ್ಲ ನನ್ನ ಬ್ಯಾಗ ಬ್ಯಾಗ್ ಇಲ್ಲಿ ಯಾವ ಬರಂಗಿಲ್ಲ ಅನ್ಸುತ್ತ. ಆದ್ರಿಂದ ಟವರ್ ಹತ್ತಬೇಕಾದ್ರೆ ಒಂದ್ ಸ್ವಲ್ಪ ನೋಡ್ಕೊಂಡು ಹತ್ತಬೇಕು, ಯಾಕಂದ್ರ ಭಾಳ ವರ್ಷದಂತ ಟವರ್ ಇದೆ. ಈ ಟವರ್ ಮೇನ್ಲಿ ಎದಕ್ ಮಾಡ್ಯಾರ ಅಂತಂತಂದ್ರ ಅವ್ರ ಇವರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರು ಇರ್ತಾರಲ್ಲ, ಇಲ್ಲಿ ಆಜು ಬಾಜು ಏನಾದ್ರು ಬೆಂಕಿ ಹತ್ತಿದ್ರೆ ಏನಾದ್ರು ಆದ್ರೆ ನೋಡ್ಬೇಕು ಅನ್ನೋ ಒಂದು ಉದ್ದೇಶದಿಂದಾಗಿ ಈ ಒಂದು ಟವರ್ನ ಮಾಡಿರೋದು. ಜನರಿಗೆ ಟೂರಿಸ್ಟ್ ಟೂರಿಸಂ ಸಲುವಾಗಿ ಈ ಟವರ್ನ ಮಾಡಿಲ್ಲ ಅವ್ರು. ಹಂಗಾಗಿ ಹಂಗ ಬಿಟ್ಟಾರ ಅವರು. ಜಂಗದೆಲ್ಲ ಹಿಡಿದು ಬಿಟ್ಟೈತಿ. ಹಂಗಾಗಿ ನೋಡ್ಕೊಂಡು ಹತ್ಬೇಕು, ಸ್ವಲ್ಪ ಅವಕಾಶ ಕೇರ್ಫುಲ್ ಆಗಿ ಹತ್ಬೇಕಾಕೈತಿ. ಮ್ಯಾಗ ಹೋಗಿ ನೋಡಂಬ್ರಿ ಹೆಂಗ್ ಕಾಣ್ತೈತಿ ಅಂತಂದ. ನಿಜ ಹೇಳ್ಬೇಕಂತಂದ್ರೆ ಇದು ಎಲ್ಲಾರ್ಗು ಹತ್ತಕ್ಕಂತಂದು ಅಲ್ಲ ಅಲ್ಲಿದು ಟವರ್. ಫೋನ್ ಫುಲ್ ಹೀಟ್ ಆಗೈತೆ ನಮ್ದೀಗ. ಭಾಳ ಕೇರ್ಫುಲ್ ಆಗಿ ಹತ್ಬೇಕು ಇದನ್ನ ಟವರ್ನ. ಇದೈತಲ್ಲ, ಇದನ್ನ ಹಿಡ್ಕೊಂಡು ಹತ್ತಿರ ನೀವು ಅಕಸ್ಮಾತ್ ಬಂದ್ರಿಪ್ಪ ಅಂದ್ರ ಫಾಗ್ ಕಣ್ಣಾಗ ಹೆಂಗೆ ಕಾಣೋದು ನೋಡ್ರಿ ಅದು ಇಲ್ಲಿಂದನ. ಬಟ್ ಫಾಗ್ ಇಲ್ಲ ಏನಿಲ್ಲ, ಆದ್ರೂ ಕೂಡ ಫಾಗ್ ಕಣ್ಣಂಗೆ ಕಾಣತೈತಿ. ಇಲ್ಲಿ ನೋಡ್ಬೋದು, ಈ ಟವರ್ ಹತ್ತಬೇಕಾದ್ರೆ ಇಂದು ಬರೀ ಎರಡನೇ ಕರ್ವ್ ಇದೆ. ಈ ಎರಡನೇ ಕರ್ವಿನ ಇಲ್ಲಿ ಗ್ಯಾಪ್ ಐತಿ ನೋಡ್ಬೋದು, ಇಲ್ಲಿ ಗ್ಯಾಪ್. ಹಂಗಾಗಿ ಸಣ್ಣ ಹುಡುಗರ್ನ ಯಾರು ಕರ್ಕೊಂಬರಕ್ ಹೋಗ್ಬೇಡ್ರಿ ಇಲ್ಲಿ. ಬರಂಗಿದ್ರೆ ದೊಡ್ಡವ್ರು ಬರಕ್ ಹೋಗ್ಬೇಡ್ರಿ ಅಂತ ಹೇಳ್ತೀನಿ. ಇಲ್ಲೇ ವಿಡಿಯೋದೊಳಗೆ ನೋಡ್ಕೊಂಡು ಕೇಸ್ ಖುಷಿ ಪಡ್ರಿ. ಸುಮ್ಮನೆ ಬಂದ ರಿಸ್ಕ್ ತೊಗೊಂಡ ಬಿದ್ದಿದ್ರೆ ಭಾಳ ಪ್ರಾಬ್ಲಮ್ ಆಕೈತಿ. ಇಲ್ಲಿ ನೋಡ್ಬೋದು, ಇಲ್ಲಿ ಹೆಂಗಾಗೈತಿ, ಭಾಳ ಗ್ಯಾಪ್ ಗ್ಯಾಪ್ಗಳು ಭಾಳ ಅದಾವ ಇಲ್ಲಿ. ಗ್ಯಾಪ್ ನೋಡ್ಲಾರ್ದ ಹತ್ತಿ ಬಿಟ್ಟಿವಪ್ಪ ಅಂತ ದಡ್ಡ ಅಂತ ಹೇಳಿ ಬಿದ್ದು ತಲೆಗಿಲಿ ಹೊಡಿತಂತಂದ್ರೆ, ಒಬ್ರ ಬಂದಿದ್ರ ಅಂತಂದ್ರ ಉಳ್ಸಾಕ ಯಾರು ಬರಂಗಿಲ್ಲ ನಿಮಗೆ. ಇಲ್ಲಿ ಬರೋ ಮಟ್ಟ ಕಾಯ್ಕೊಂಡ್ ಕುಂದಿರ್ಬೇಕಾಗಿತ್ತು. ಒಂದ್ ದಿನ ಆಗ್ಬೋದು, ಎರಡು ದಿನ ಆಗ್ಬೋದು ಬಿದ್ದಿಗಿದ್ರ. ಸೋಲಾರ್ ಪ್ಯಾನಲ್ ಹಾಕ್ಯಾರು ನೋಡ್ಬೋದು, ಪ್ರತಿ ಕಡೆನೂ ಗ್ಯಾಪ್ ಅದಾವ. ಇನ್ನ ಅರ್ಧ ಹತ್ತಿನ ನಾನು ನೋಡ್ಬೋದು ಇಲ್ಲಿ. ಅಷ್ಟು ಸೆಕ್ಯೂರಿಟಿ ಮಾಡಿಲ್ಲ ಇದಕ್ಕೆ ಅವರು. ಯಾಕಂದ್ರೆ ಆಗಲೇ ಹೇಳಿದ್ ನಿಮಗೆ ನಾನು, ಈ ಟವರನ್ನು ಮೇನ್ಲಿ ಯಾವ ಪರ್ಪಸ್ ಮಾಡಿದ್ರು ಅಂತಂದ, ಸುತ್ತಮುತ್ತಲು ಏನಾದ್ರ ಪ್ರಾಬ್ಲಮ್ ಆದ್ರೆ ಕಾಡೊಳಗೆ, ಆ ಕಾಡೊಳಗೆ ಆಗಿರುವಂಥ ಒಂದು ಪ್ರಾಬ್ಲಮನ್ನು ನೋಡ್ಕೊಂಡೆ ಅದಕ್ಕೆ ಸೊಲ್ಯೂಷನ್ ಕೊಡ್ಬೇಕಂತಂದ್ಬಿಟ್ಟು ಮಾಡಿರುವಂಥ ಒಂದು ಮೇನ್ಲಿ ಅದಕ್ಕೆ ಫೋಕಸ್ ಇಟ್ಕೊಂಡ್ಬಿಟ್ಟು ಮಾಡಿರುವಂಥ ಒಂದು ಟವರ್ ಇದೆ. ಹಾಗಾಗಿ ಭಾಳ ಕೇರ್ಫುಲ್ ಆಗಿ ಬರ್ಬೇಕು ನೀವು ಇಲ್ಲಿ. ಕಾರ್ ಕಾಣತ್ತಲ್ಲ ಅಲ್ಲಿ, ಆ ಕಾರ್ ಕಡೆಯಿಂದ ಬಂದೀವಿ ನಾವು ಈಗ ಜಸ್ಟ್. ಅದ ಕಾರ್ ಕಡೆಯಿಂದ ಆ ರೋಡಿಂದನ ಹಿಡ್ಕೊಂಡ್ಬಿಟ್ಟು ಹಿಂಗೆ ಬಂದ್ರ ಅಂತಂದ್ರೆ ನಿಮ್ಗೆ ನಿಮ್ಗೆ ಇಲ್ಲೇ ನಂದೀಶ್ವರ ಗುಡಿ ಕಾಣ್ತೈತಿ. ಈ ನಂದೀಶ್ವರ ಗುಡಿ ನೋಡ್ಬೋದಿಲ್ಲ, ಎಷ್ಟು ಕಾಣತೈತಿ. ಬೆಳಗಿನ ಟೈಮ್ನ್ಯಾಗ ಬಂದ್ರೆ ಮಸ್ತ್ ಕಾಣ್ತೈತಿ ಇದು. ಈಗ ಮಧ್ಯಾಹ್ನ ಎರಡು ಗಂಟೆ ಆಯ್ತು. ಇವಾಗ ಎರಡು ಗಂಟೆ ಆದ್ರೂ ಕೂಡ ಇಷ್ಟೊಂದು ಫಾಗ್ ಫಾಗ್ ಕಾಣತೈತಿ. ಫಾಗ್ ಅಂತಂದ್ರೆ ಅದು ಗಿಡ ಎಲ್ಲ ಒಣಗೋಗ್ಬಿಟ್ಟಾವಲ್ಲ, ಹಂಗಾಗಿ ಒಂದ್ ಸ್ವಲ್ಪ ಆ ರೀತಿ ಕಾಣತದ ಬೂದಿ ಬಣ್ಣದೊಳಗ.
ಸೌಂಡ್ ಕೇಳ್ರಿ ಹೆಂಗ್ ಬರುತ್ತೆ ನೋಡ್ರಿ, ಹೆಂಗ್ ಸೌಂಡ್ ಐತಿ. ಎಲ್ಲ ಜಂಗ್ ಹಿಡ್ದೋಗ್ಬಿಟ್ಟೈತಿ, ಎಲ್ಲ ಕೊಳೆ ಆಯ್ತು ನೋಡ್ರಿ ಇಲ್ಲಿ ಜಂಗ್ ಹಿಡ್ದ. ಓಪನ್ ಇರೋದು ನೋಡ್ಬೋದು ಇಲ್ಲಿ. ಬಿದ್ರ ಪಾತಾಳಕ್ಕ ಬಿದ್ದ ದಡ್ಡ ಅಂತ ಬಿದ್ದ್ಬಿಡುದು. ಬಂದ್ರಿ ಅಂದ್ರ ಒಂದ್ ಸ್ವಲ್ಪ ಕಸ ಗಿಸ ಚಲಾಕ್ ಹೋಗ್ಬೇಡ್ರಿ. ಕಸದ ಗುಂಪಿ ಎಷ್ಟ್ ಚಂದ ಹಾಕ್ಯಾರ ನೋಡ್ರಿ ಇಲ್ಲಿ.
ಲಕ್ಷ ಒಂದ್ ಬಿಲಿಯನ್ ಅಂದ್ರ ನೂರು ಕೋಟಿ. ಒಂದ್ ಮಿಲಿಯನ್ ಅಂದ್ರ.
ಈ ಟವರ್ ನೀವು ಎಲ್ಲಿ ನೋಡಿದ್ರು ಜಂಗ್ ಹಿಡಿದ ಕಾಣ್ತೈತಿ ನಿಮ್ಗೆ ಇದ್ರ.
ಇನ್ನ ಹೋಗ್ಬೇಕು ನೋಡ.